ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಡೀಪ್ ಡೈವ್ಗೆ ಸ್ವಾಗತ. ನಾವಿವತ್ತು ಜೂಲೈ - 5ರ ಡೈಲಿ ಹೆವೆನ್ಲಿ ಮನ್ನಾದಿಂದ ಒಂದು ಆಯ್ದ ಭಾಗ ನೋಡ್ತಾ ಇದೀವಿ. ಜೊತೆಗೆ ಅದಕ್ಕೆ ಸಂಬಂಧಪಟ್ಟ ಕೆಲವು ಮೂಲಗಳನ್ನು ಪರಿಶೀಲಿಸ್ತೀವಿ. ನಮ್ಮ ಗಮನ ಮುಖ್ಯವಾಗಿ ಇರೋದು 2 ಕೊರಿಂಥಿಯನ್ಸ್ 10ನೇ ಅಧ್ಯಾಯ 4 ಮತ್ತು 5ನೇ ವಚನಗಳು, ಆಮೇಲೆ Z99-11R2415.6 ಅಂತ ಗುರುತಿಸಿರೋ ಒಂದು ವ್ಯಾಖ್ಯಾನ. ನಮ್ಮ ಇವತ್ತಿನ ಉದ್ದೇಶ ಏನು ಅಂದ್ರೆ, ಈ ಮೂಲಗಳ ಪ್ರಕಾರ ಆಧ್ಯಾತ್ಮಿಕ ಯುದ್ಧ ಅಂದ್ರೆ ಏನು, ಆಮೇಲೆ ದೇವರೊಂದಿಗೆ ನಾವು ಸ್ವೀಕಾರಾರ್ಹರಾಗಲು ಇರಬೇಕಾದ ಎರಡು ಮುಖ್ಯವಾದ ಅರ್ಹತೆಗಳು ಯಾವುವು ಅಂತ ಅರ್ಥ ಮಾಡ್ಕೊಳ್ಳೋದು. ಇದರಲ್ಲಿ ತಕ್ಷಣಕ್ಕೆ ಗಮನ ಸೆಳೆಯೋದು ಅಂದ್ರೆ ನಮ್ಮ ಯುದ್ಧಾಯುಧಗಳು ಶಾರೀರಿಕವಲ್ಲ ಅನ್ನೋ ಮಾತು ಅಲ್ವಾ? ಯುದ್ಧ ಅಂದ ತಕ್ಷಣ ನಮಗೆ ನೆನಪಾಗೋದೇ ಬೇರೆ.
ಹೌದು ಹೌದು, ಅದು ನಿಜ. ಸಾಮಾನ್ಯವಾಗಿ ಯುದ್ಧ ಅಂದ್ರೆ ಕತ್ತಿ, ಬಂದೂಕು ಈ ಥರ ಅಲ್ವಾ? ಆದ್ರೆ ಇಲ್ಲಿ ಹೇಳ್ತಿರೋದು ಬೇರೆನೇ ಇದೆ.
ಹಾಗೇನೆ ಪ್ರತಿಯೊಂದು ಆಲೋಚನೆಯನ್ನ ಕ್ರಿಸ್ತನಿಗೆ ವಿಧೇಯಗೊಳಿಸುವುದು ಅಂದ್ರೆ ಅದು ಹೇಗೆ? ಇದನ್ನ ಸ್ವಲ್ಪ ಬಿಡಿಸಿ ನೋಡೋಣ ಅನ್ಸುತ್ತೆ.
ಖಂಡಿತ. ಇದು ನೇರವಾಗಿ ನಮ್ಮನ್ನ 2 ಕೊರಿಂಥಿಯನ್ಸ್ನ ಆ ಭಾಗಕ್ಕೆ ಕರ್ಕೊಂಡೋಗತ್ತೆ. ಅಲ್ಲಿ ಪೌಲ ಹೇಳೋದೇನು ಅಂದ್ರೆ, ನಾವು ಹೋರಾಡಕ್ ಬಳಸೋ ಆಯುಧಗಳು ಅವು ಮನುಷ್ಯರಿಂದಾದದ್ದಲ್ಲ ಅಥವಾ ನಮ್ಮ ಸ್ವಂತ ಶಕ್ತಿಯಿಂದ ಬಂದದ್ದಲ್ಲ. ಬದಲಿಗೆ ಅವು ದೇವರ ಮೂಲಕವಾದ ಶಕ್ತಿಯನ್ನು ಹೊಂದಿವೆ.
ದೇವರ ಮೂಲಕವಾದ ಶಕ್ತಿ, ಸರಿ.
ಹೌದು. ಅವುಗಳ ಕೆಲಸ ಏನು ಅಂದ್ರೆ ಕೋಟೆಗಳನ್ನ ಕೆಡವುವುದು.
ಕೋಟೆಗಳು, ಅಂದ್ರೆ ಮನಸ್ಸಿನಲ್ಲಿರೋ ಕೋಟೆಗಳ?
ಹೌದು ಹೌದು, ಸರಿಯಾಗಿ ಹೇಳಿದ್ರಿ. ಈ ಕೋಟೆಗಳು ಅಂದ್ರೆ ನಮ್ಮ ಮನಸ್ಸಿನಲ್ಲಿ ಆಳವಾಗಿ ಬೇರೂರಿರುವ ತಪ್ಪು ನಂಬಿಕೆಗಳು, ದೇವರ ಜ್ಞಾನಕ್ಕೆ ವಿರುದ್ಧವಾದ ತತ್ವಗಳು ಅಥವಾ ನಮ್ಮ ಆತನ ಜೊತೆಗಿನ ಸಂಬಂಧಕ್ಕೆ ಅಡ್ಡಿಯಾಗುವ ಆಂತರಿಕ ತಡೆಗೋಡೆಗಳು.
ಅಂದ್ರೆ ಇದು ಹೊರಗಿನ ಶತ್ರುಗಳ ವಿರುದ್ಧ ಯುದ್ಧ ಅಲ್ಲ, ಬದಲಾಗಿ ನಮ್ಮ ಒಳಗೆ ನಡೆಯುವ ಹೋರಾಟ ಅಂತ ಈ ವಚನ ಹೇಳ್ತಾ.
ಈ ಕೋಟೆಗಳು ಬರೀ ದೊಡ್ಡ ದೊಡ್ಡ ತಪ್ಪುಗಳೇ ಆಗಿರ್ಬೇಕಿಲ್ಲ ಅಲ್ವಾ? ಬಹುಶಃ ನಮಗೆ ಗೊತ್ತಿಲ್ಲದ ಹಾಗೆ ನಾವು ಒಪ್ಕೊಂಡಿರೋ ಕೆಲವು ಯೋಚನೆಗಳು ನಮ್ಮ ಸಂಸ್ಕೃತಿಯಿಂದ ಬಂದದ್ದು.
ಖಂಡಿತವಾಗಿಯೂ ಅದು ಸಾಧ್ಯ ಇದೆ. ಮೂಲ ವಚನದಲ್ಲಿ ಕಲ್ಪನೆಗಳನ್ನ, ಅಂದ್ರೆ ತರ್ಕಗಳನ್ನ, ಆಮೇಲೆ ದೇವರ ಜ್ಞಾನಕ್ಕೆ ವಿರೋಧವಾಗಿ ಏಳುವ ಪ್ರತಿಯೊಂದು ಉನ್ನತವಾದದ್ದನ್ನು ಕೆಡುವ ಬಗ್ಗೆನೂ ಹೇಳುತ್ತೆ.
ಉನ್ನತವಾದದ್ದು ಅಂದ್ರೆ?
ಅಂದ್ರೆ ನಮ್ಮ ಬುದ್ಧಿಶಕ್ತಿ ಅಥವಾ ನಮ್ಮ ಅಹಂಕಾರದಿಂದ ಹುಟ್ಟುಕೊಳ್ಳುವ, ದೇವರ ಸತ್ಯಕ್ಕೆ ವಿರುದ್ಧವಾದ ಯಾವುದೇ ಆಲೋಚನಾ ಕ್ರಮ, ಯಾವುದೇ ತತ್ವಜ್ಞಾನ, ಇದನ್ನೆಲ್ಲ ಕೆಡವಿ ಅಂತಿಮವಾಗಿ ಏನ್ ಮಾಡ್ಬೇಕು ಅಂದ್ರೆ ಪ್ರತಿ ಯೋಚನೆಯನ್ನ ಸೆರೆ ಹಿಡಿದು ಅದನ್ನ ಕ್ರಿಸ್ತನಿಗೆ ವಿಧೇಯಗೊಳಿಸ್ಬೇಕು.
ಇದು ಕೇಳೋಕ್ ಸುಲಭ ಅಲ್ಲ. ಇದಕ್ಕೆ ನಿರಂತರವಾದ ಒಂದು ಮಾನಸಿಕ ಆಧ್ಯಾತ್ಮಿಕ ಜಾಗರೂಕತೆ ಬೇಕು ಅನ್ಸುತ್ತೆ, ಶಿಸ್ತು ಬೇಕು.
ಹೌದು, ಖಂಡಿತವಾಗಿಯೂ.
ಸರಿ, ಈ ಆಂತರಿಕ ಹೋರಾಟದ ವಿಷಯವನ್ನ ಮನಸ್ಸಲ್ಲಿಟ್ಕೊಂಡು ನಾವು ಆ ಝೆಡ್ ವ್ಯಾಖ್ಯಾನದ ಕಡೆ ನೋಡೋಣ. ದೇವರೊಂದಿಗೆ ಸ್ವೀಕಾರಾರ್ಹತೆ ಪಡೆಯೋಕೆ ಈ ಪಠ್ಯ ಎರಡು ಕಂಡೀಷನ್ಸ್ ಹೇಳುತ್ತೆ ಅಂದ್ರಿ, ಯಾವುವು ಅವು?
ಹೌದು, ಆ ವ್ಯಾಖ್ಯಾನ ಬಹಳ ಸ್ಪಷ್ಟವಾಗಿ ಎರಡು ಅಂಶಗಳನ್ನ ಒತ್ತಿ ಹೇಳುತ್ತೆ. ಮೊದಲನೇದು ದೇವರ ವಾಕ್ಯಕ್ಕೆ ನಿಷ್ಠಾವಂತ ವಿಧೇಯತೆ. ಇದನ್ನ ಕೇವಲ ಬರೀ ಬಾಯಲ್ ಒಪ್ಕೊಳ್ಳೋದಲ್ಲ, ಬದಲಿಗೆ ದೇವರ ಮೇಲಿನ ನಮ್ಮ ಪ್ರೀತಿ, ನಮ್ಮ ನಂಬಿಕೆಯನ್ನ ತೋರಿಸೋ ಒಂದು ಕಾರ್ಯರೂಪದ ಪುರಾವೆ ಅಂತ ಈ ಮೂಲ ಹೇಳುತ್ತೆ.
ಅಂದ್ರೆ ದೇವರ ಚಿತ್ತ ಏನು ಅಂತ ತಿಳಿದು ಅದರಂತೆ ನಡೆಯೋದು, ಆ ಬದ್ಧತೆ ಇರಬೇಕು.
ಹೌದು, ನಿಷ್ಠೆಯಿಂದ ನಡೆಯೋದು.
ಹಾಗಾದ್ರೆ ನಂಬಿಕೆ ಅನ್ನೋದು ಬರೀ ಒಂದು ಫೀಲಿಂಗ್ ಅಲ್ಲ, ಅದು ಕ್ರಿಯೆಯಲ್ಲಿ ಕಾಣಬೇಕು ಅನ್ನೋದು ಮುಖ್ಯ ಅಲ್ವಾ?
ಖಂಡಿತ.
ಸರಿ, ಎರಡನೇ ಅರ್ಹತೆ ಬಗ್ಗೆ ಏನ್ ಹೇಳುತ್ತೆ ವ್ಯಾಖ್ಯಾನ?
ಎರಡನೇ ಅರ್ಹತೆ ಸಹೋದರರ ಮೇಲಿನ ಪ್ರೀತಿ.
ಸಹೋದರರು ಅಂದ್ರೆ?
ಇಲ್ಲಿ ಸಹೋದರರು ಅಂದ್ರೆ ನಮ್ಮ ಜೊತೆಯ ನಂಬಿಕೆಯುಳ್ಳವರ ಸಮುದಾಯ, ಕ್ರಿಸ್ತನನ್ನು ಹಿಂಬಾಲಿಸುವವರು. ಆದ್ರೆ ಇದು ಬರೀ ಒಂದು ಸಾಮಾನ್ಯ ಸ್ನೇಹ ಅಲ್ಲ. ಈ ವ್ಯಾಖ್ಯಾನ ಇದನ್ನ ಬಹಳ ತೀವ್ರವಾಗಿ ಹೇಳುತ್ತೆ.
ತೀವ್ರವಾಗಿ ಹೇಗೆ?
ಈ ಮೂಲದ ಪ್ರಕಾರ ಈ ಪ್ರೀತಿ ಅಂದ್ರೆ ಯಾರು ನಿಜವಾಗಿಯೂ ದೇವರ ಮಾರ್ಗದಲ್ಲಿ ನಡೆಯೋಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಿದ್ದಾರೋ ಅಂಥವರಿಗಾಗಿ ಇರಲು, ಅಂದ್ರೆ ಅವರಿಗೋಸ್ಕರ ಬದುಕಲು, ಅವರಿಗೋಸ್ಕರ ಮಾಡಲು, ಅಂದ್ರೆ ಕೆಲ್ಸ ಮಾಡಲು, ಕಷ್ಟಪಡಲು ಅಷ್ಟೇ ಅಲ್ಲ, ಅಗತ್ಯ ಬಿದ್ರೆ ಅವರಿಗೋಸ್ಕರ ಸಾಯಲು ಸಿದ್ಧರಿರುವುದು. ಅಷ್ಟೊಂದು ಆಳವಾದ ಬದ್ಧತೆ ಇದು.
ಓ, ಇದು ನಿಜಕ್ಕೂ ಬಹಳ ಗಂಭೀರವಾದ ಮಾತು. ಸಾಯ್ಲಿಕ್ಕೂ ಸಿದ್ಧರಿರೋ ಪ್ರೀತಿ.
ಹೌದು, ಇದು ಕೇವಲ ಒಂದು ಭಾವನೆ ಅಲ್ಲ, ಇದು ಕ್ರಿಯೆ, ತ್ಯಾಗ ಮತ್ತು ಆಳವಾದ ಬದ್ಧತೆಯನ್ನ ತೋರಿಸುತ್ತೆ. ಅಂದ್ರೆ ನಮ್ಮ ಸ್ವಂತ ಹಿತಾಸಕ್ತಿಗಿಂತ ಹೆಚ್ಚಾಗಿ ಆ ನಂಬಿಕೆಯ ಸಮುದಾಯದ ಆಧ್ಯಾತ್ಮಿಕ ಒಳಿತಿಗಾಗಿ ನಮ್ಮನ್ನೇ ಮುಡಿಪಾಗಿಡುವುದು.
ಹಾಗಾದ್ರೆ ಇವತ್ತಿನ ನಮ್ಮ ಈ ಚರ್ಚೆಯಿಂದ ನಾವು ಮುಖ್ಯವಾಗಿ ಏನು ತಗೋಬೋದು? ಒಂದು ಕಡೆ ಆಧ್ಯಾತ್ಮಿಕ ಯುದ್ಧ ಅನ್ನೋದು ನಮ್ಮ ಮನಸ್ಸಿನಲ್ಲೇ ನಡೆಯುತ್ತೆ. ಅದಕ್ಕೆ ಬೇಕಾಗಿರೋದು ಭೌತಿಕ ಆಯುಧಗಳಲ್ಲ, ಬದಲಿಗೆ ದೇವರ ಶಕ್ತಿಯಿಂದ ಕೂಡಿದ ಬೇರೆ ಥರದ ಆಯುಧಗಳು.
ಹೌದು, ಅದಕ್ಕೆ ಸೇರಿಸಿ ಹೇಳೋದಾದ್ರೆ ಆ ಝೀ ವ್ಯಾಖ್ಯಾನ ಏನ್ ಹೇಳುತ್ತೆ ಅಂದ್ರೆ, ದೇವರೊಂದಿಗೆ ಒಂದು ಸರಿಯಾದ ಸಂಬಂಧ ಇರ್ಬೇಕಾದ್ರೆ ಎರಡು ಅಡಿಪಾಯಗಳು ಮುಖ್ಯ.
ಒಂದು, ಆತನ ವಾಕ್ಯಕ್ಕೆ ನಮ್ಮ ಸಂಪೂರ್ಣ ವಿಧೇಯತೆ, ನಿಷ್ಠೆಯಿಂದ ಅದನ್ನ ಪಾಲಿಸೋದು. ಎರಡನೆಯದು, ನಮ್ಮ ಜೊತೆ ನಂಬಿಕೆಯುಳ್ಳವರ ಕಡೆಗೆ ಬರೀ ಪ್ರೀತಿಯಲ್ಲ, ಬದಲಿಗೆ ಆಳವಾದ ತ್ಯಾಗಮಯವಾದ ಬದ್ಧತೆ ಮತ್ತು ಸೇವೆ.
ಅಂದ್ರೆ ಆಂತರಿಕ ಶುದ್ಧತೆ, ನಮ್ಮ ಯೋಚನೆಗಳನ್ನು ವಶಪಡಿಸಿಕೊಳ್ಳೋದು ಮತ್ತು ಹೊರಗಿನ ಕ್ರಿಯೆಗಳು, ಅಂದರೆ ವಿಧೇಯತೆ, ಪ್ರೀತಿ, ಇವೆರಡೂ ಒಂದಕ್ಕೊಂದು ಸಂಬಂಧಪಟ್ಟಿವೆ ಅಂತ ಹೇಳಿದಾಗಾಯ್ತು.
ಹೌದು, ಒಂದಕ್ಕೊಂದು ಪೂರಕವಾಗಿವೆ.
ಸರಿ, ಹಾಗಾದ್ರೆ ಕೊನೆಯದಾಗಿ ಕೇಳುಗರು ಯೋಚನೆ ಮಾಡಕ್ಕೆ ಒಂದು ವಿಷಯವನ್ನ ಬಿಟ್ಟು ಹೋಗೋಣ.
ಖಂಡಿತ. ಈ ಮೂಲಗಳ ಬೆಳಕಿನಲ್ಲಿ ನಾವೇ ನಮ್ಮನ್ನ ಕೇಳ್ಕೊಳ್ಬೇಕಾದ ಪ್ರಶ್ನೆ, ನಮ್ಮ ಸ್ವಂತ ಆಲೋಚನಾ ಕ್ರಮದಲ್ಲಿ ನಾವು ಗುರುತಿಸಬೇಕಾದ ಮತ್ತು ಕ್ರಿಸ್ತನಿಗೆ ವಿಧೇಯಗೊಳಿಸಬೇಕಾದ ಅಂತ ಕೋಟೆ ಅಥವಾ ಕಲ್ಪನೆ ಯಾವುದಿರಬಹುದು? ದೇವರ ಸತ್ಯಕ್ಕೆ ವಿರೋಧವಾಗಿ ನಮ್ಮ ಮನಸ್ಸಿನಲ್ಲಿ ಬೇರೂರಿರುವ ಯಾವ ನಂಬಿಕೆಯನ್ನ, ಯಾವ ಧೋರಣೆಯನ್ನ ನಾವು ಎದುರಿಸಬೇಕಾಗಿದೆ?
ಇದು ಮೊದಲನೇ ಪ್ರಶ್ನೆ.
ಇನ್ನೊಂದು ಕಡೆ ಈ ವ್ಯಾಖ್ಯಾನದಲ್ಲಿ ಹೇಳಿದ ಹಾಗೆ ಜೊತೆ ನಂಬಿಕೆಯುಳ್ಳವರ ಕಡೆಗೆ ಅಷ್ಟು ಆಳವಾದ ತ್ಯಾಗಮಯ ಬದ್ಧತೆ ಬೇಕು ಅನ್ನೋ ಕರೆ, ಅದು ಇವತ್ತಿನ ನಮ್ಮ ಸಮಾಜದಲ್ಲಿ ಸಮುದಾಯ, ಸಂಬಂಧಗಳ ಬಗ್ಗೆ ನಮಗಿರೋ ತಿಳುವಳಿಕೆಗೆ ಹೇಗೆ ಸವಾಲು ಹಾಕತ್ತೆ?
ನಿಜ, ಇದರ ಬಗ್ಗೆ ಖಂಡಿತ ಯೋಚನೆ ಮಾಡಬಹುದು.
ಹೌದು, ಇದರ ಬಗ್ಗೆ ಎಲ್ರೂ ಯೋಚಿಸ್ಲಿ ಅಂತ ಆಶಿಸೋಣ.